ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಮತ್ತು ನನ್ನ SV Seva Tech YouTube channel ಕಡೆಯಿಂದ ನಿಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ, ಈ ವಿಡಿಯೋದಲ್ಲಿ ನಿಮಗೆ ಯಾವ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಅಂದರೆ, ನಮ್ಮ ಈ 2025-26ನೇ ಸಾಲಿನ ಶೈಕ್ಷಣಿಕ ವರ್ಷವು ಮುಂದಿನ ವಾರದಲ್ಲಿ ಪ್ರಾರಂಭಗೊಳ್ಳಲಿದೆ. ಹಾಗಾಗಿ ಗೌರ್ಮೆಂಟ್ ವತಿಯಿಂದ ಈಗ ಏನು ಶೈಕ್ಷಣಿಕ ವರ್ಷ ಪ್ರಾರಂಭ ಆಗುವ ಹಂತದಲ್ಲಿ ಈಗ ಒಂದು hostel ಮಕ್ಕಳಿಗೆ ಯಾರು ಬಯಸ್ತಾರೋ ಹಾಸ್ಟೆಲ್ಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವರಿಗೆ ಒಂದು ಅರ್ಜಿಯನ್ನು ಸಲ್ಲಿಸುವ ಒಂದು ಅವಕಾಶವು ಪ್ರಾರಂಭವಾಗಿದೆ. ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ನೀವೇನಾದರೂ ನಮ್ಮ SV Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ನೋಡಿದ ಮೇಲೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ಸ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಏನು ಶೈಕ್ಷಣಿಕ hostel aapplication ಓಪನ್ ಆಗಿದೆಯೋ, ಯಾವ ಒಂದು ಕೊನೆಯ ದಿನಾಂಕ, ಯಾವ್ಯಾವ ಕೆಟಗರಿಗೆ ಓಪನ್ ಆಗಿದೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಫಸ್ಟು ಗೂಗಲಿಗೆ ಬರೋಣ. ಗೂಗಲಿಗೆ ಬಂದು ಒಂದು hostel aapplication ವೆಬ್ಸೈಟ್, ಈಗ ಮುಂಚೆ ನಾವು ಬೇರೆ ರೀತಿಯಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸ್ತಾ ಇದ್ವಿ. ಈಗ ಇತ್ತೀಚಿನ ಒಂದು 2-3 ವರ್ಷಗಳ ಹಿಂದೆ ಅದಕ್ಕಾಗಿ ಒಂದು ವೆಬ್ ಪೋರ್ಟಲ್ನ ಓಪನ್ ಮಾಡಿದ್ದಾರೆ. ಅದು ಯಾವುದು ಅಂದರೆ SHP portal. SHP portal ಅಂದರೆ ಸ್ಟೇಟ್ hostel ಪೋರ್ಟಲ್ ಅಂತೇಳಿ. ಅಲ್ಲಿ ನಾವು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ, ನಾವು ಮೊದಲನೇ ವೆಬ್ಸೈಟ್ hostel ಪೋರ್ಟಲ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಈ ರೀತಿ ನಮಗೆ ಓಪನ್ ಆಗುತ್ತೆ, ಸ್ಟೇಟ್ hostel ಪೋರ್ಟಲ್ ಅಂತೇಳಿ, ಗೌರ್ಮೆಂಟ್ ಆಫ್ ಕರ್ನಾಟಕ. ಇಲ್ಲಿ ನಮಗೆ ಕೆಳಗಡೆ ಒಂದು ಮಾಹಿತಿ ಪ್ರಕಾರ ಪ್ರೀ ಮೆಟ್ರಿಕ್ ಮತ್ತು ಪೋಸ್ಟ್ ಮೆಟ್ರಿಕ್ ಅಂತ ಎರಡು ತೋರಿಸ್ತಾ ಇದೆ ಇಲ್ಲಿ. ಆಮೇಲೆ SSP account, ನೀವು SSP ಅಕೌಂಟನ್ನು ಈಗಾಗಲೇ ಕ್ರಿಯೇಟ್ ಮಾಡಿಲ್ಲ ಅಂದರೆ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಕ್ರಿಯೇಟ್ ಆಗಿದ್ದರೆ ಇಲ್ಲಿಂದ ಕಂಟಿನ್ಯೂ ಮಾಡ್ಬೋದು. ಇಲ್ಲಿ ನಾವು ತಿಳಿಸಿರೋ ಹಾಗೆ ಇಲ್ಲಿ ಪೋಸ್ಟ್ ಮೆಟ್ರಿಕ್ ಒಂದು ಅಪ್ಲೈ ಇನ್ನೂ ಓಪನ್ ಆಗಿಲ್ಲ, ಪ್ರೀ ಮೆಟ್ರಿಕ್ ಮಾತ್ರ. ಏನು 6ನೇ ತರಗತಿಯಿಂದ 10ನೇ ತರಗತಿಯವರೆಗಿನ ಮಕ್ಕಳು ಈ ಒಂದು hostel ಅಪ್ಲಿಕೇಶನ್ನ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಾಗಿ ಏನು ಪೋಸ್ಟ್ ಮೆಟ್ರಿಕ್ ಅಂದರೆ 10ನೇ ತರಗತಿಯ ನಂತರ ಏನು ಎಜುಕೇಷನ್ನ ಮಾಡ್ತಾ ಇರ್ತಾರೋ ಅವ್ರಿಗಿನ್ನೂ hostel aapplication ಓಪನ್ ಇರೋದಿಲ್ಲ. ಹಾಗಾಗಿ ಪ್ರೀ ಮೆಟ್ರಿಕ್ ಅಲ್ಲಿರುವಂಥ ಮಕ್ಕಳು ಈ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಲಾಸ್ಟ್ ಡೇಟನ್ನು ನಾವು ನೋಡೋದಾದರೆ, ನಾವು ಇಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿಂದ ಲಾಸ್ಟ್ ಡೇಟನ್ನು ನೀವು ನೋಡ್ಕೊಳ್ಳಿ. ಇಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ವೆಲ್ಫೇರ್, ಏನು minarity wealfare department ಇದೆಯಲ್ಲ, ಅವರಿಗೆ 25 ಜೂನ್ 2025ರವರೆಗೂ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ನಾವು tribal wealfare department ನ್ನು ನೋಡೋದಾದರೆ, ನಾವು ಅವರಿಗೆ ಏನು ಪರಿಶಿಷ್ಟ ಪಂಗಡದ ಜನಾಂಗದವರು ಏನಿರ್ತಾರೋ ಅವರಿಗೆ 30/6/2025ರವರೆಗೂ ಅವರಿಗೆ ಅವಕಾಶ ಇರುತ್ತೆ. 30 ಜೂನು 2025ರವರೆಗೂ. ಇಲ್ಲಿ ನಾವು ನೋಡೋದಾದರೆ ಪೋಸ್ಟ್ ಮೆಟ್ರಿಕ್ ನೋಡೋದಾದರೆ ಕ್ಲೋಸ್ಡ್ ಅಂತ ಇದೆ. ಹಾಗಾಗಿ SLCಯ ನಂತರ ಎಜುಕೇಷನ್ ಮಕ್ಕಳಿಗೆ ಇನ್ನೂ ಪೋಸ್ಟ್ ಮೆಟ್ರಿಕ್ ಓಪನ್ ಆಗಿಲ್ಲ. ಹಾಗಾಗಿ ನಾವು ಇಲ್ಲಿ ನೆಕ್ಸ್ಟು ನಮಗೇನು ಈ ಎರಡು ಕೆಟಗರಿಯವರಿಗೆ ಮಾತ್ರ ಬಿಟ್ಟಿರೋದು ಅಂತ ನೋಡೋದಾದರೆ, ನಾವು ನೆಕ್ಸ್ಟ್ ಕೆಟಗರಿಗೆ ಯಾವ ಕೆಟಗರಿಗೆ ಬಿಟ್ಟಿದ್ದಾರೆ ಅಂದರೆ ನಾವು ಏನು SHB ಪೋರ್ಟಲಲ್ಲಿ ಎರಡು ವೆಬ್ಸೈಟನ್ನು ಮಾಡಿದ್ದಾರೆ. ಹಾಗಾಗಿ ನಮಗೆ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಒಂದು ವೆಬ್ಸೈಟನ್ನು ಮಾಡಿದ್ದಾರೆ. SHB, ಒಂದು ನಿಮಿಷ, SHB BCW ಅಂತೇಳಿ ಆ ವೆಬ್ಸೈಟು back ward welfare department ಅಂತೇಳಿ, hostel ಪೋರ್ಟಲ್ ಅಂತೇಳಿ. ಅಲ್ಲಿಯೂ ಕೂಡ ನಾವು ಈ ಲಿಂಕನ್ನು ಕೂಡ ನಾನೆಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಡಿಸ್ಕ್ರಿಪ್ಷನ್ ಮುಖಾಂತರ ನೀವು ನೋಡ್ಕೋಬೋದು. ಇಲ್ಲಿಯೂ ಕೂಡ ನಾವು ನೋಡೋದಾದರೆ ಇಲ್ಲೂ ಕೂಡ ಪ್ರೀ ಮೆಟ್ರಿಕ್ ಮೇಲೆ ನಾವು ಪ್ರೀ ಮೆಟ್ರಿಕ್ ಕೂಡ 6ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಅವಕಾಶವನ್ನು ಕೊಟ್ಟಿರ್ತಾರೆ. ಅದೇ ಪೋಸ್ಟ್ ಮೆಟ್ರಿಕ್ ಇನ್ನು ಕ್ಲೋಸ್ಡ್ ಅಂತ ಬರ್ತಾ ಇದೆ, ಇಲ್ಲಿ ನೋಡ್ಬೋದು, ನೀವು ಚೆಕ್ ಮಾಡ್ಬೋದು. ಹಾಗೆ ನೀವು ಕೆಳಗಡೆ ಬಂದು ನಾವು ಲಾಸ್ಟ್ ಡೇಟನ್ನು ನೋಡೋದಾದರೆ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಕೆಳಗಡೆ ನಾವು ಬಂದು ನೋಡೋದಾದರೆ ಇಲ್ಲಿ ಏನು ಲಾಸ್ಟ್ ಡೇಟ್ ಇದೆ 16/6/2025, ಜೂನ್ 16ವರೆಗೆ ನಮಗೆ 2025 ಅಲ್ಲಿಯವರೆಗೆ ಅವಕಾಶವನ್ನು ಕೊಟ್ಟಿದ್ದಾರೆ, ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ನಾವು ಪೋಸ್ಟ್ ಮೆಟ್ರಿಕ್ ನೋಡೋದಾದರೆ ಏನು SLCಯ ನಂತರ ಒಂದು ಮಕ್ಕಳಿಗೆ ಅವರಿಗೆ ಈಗ ಸದ್ಯಕ್ಕೆ ಇನ್ನೂ ಓಪನ್ ಆಗಿಲ್ಲ. ಈಗಲೇ ಕೂಡ ನಿಮ್ಮ ಮಕ್ಕಳಿಗೆ ಏನಾದರೂ hostel aapplication ನ ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ಈಗಲೇ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸೋದು ಒಳ್ಳೆಯದು. ಯಾಕೆಂದರೆ ಮುಂದಿನ ದಿನಗಳಲ್ಲಿ hostel ಸೀಟ್ಗಳ ನಿಮಗೆ ಬೇಕಾದ ಸೀಟ್ಗಳು ಅವಕಾಶ ಸಿಗಬೇಕು ಅಂದರೆ ಬೇಗ ಬೇಗ ಹೋಗಿ ಅರ್ಜಿಯನ್ನು ಸಲ್ಲಿಸಿ. ಹಾಗೆ ಇಲ್ಲಿ ನಾವು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅಂದರೆ minarity department ಮತ್ತು ಟ್ರೈಬಲ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಸೇಮ್ ಪ್ರೋಸೆಸ್ ಇರುತ್ತೆ ಎಲ್ಲರಲ್ಲೂ, ಮತ್ತು ಬ್ಯಾಕ್ವರ್ಡ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಅದೇ ಥರ ಇರುತ್ತೆ. ನಾವು ಅಪ್ಲೈ now ಮೇಲೆ ಕ್ಲಿಕ್ ಮಾಡಿದಾಗ ನಾವು ಈ ರೀತಿ ನಮಗೆ ನೀವು SSP IDಯನ್ನು ಹೊಂದಿದ್ದೀರಾ ಅಂತ ಕೇಳುತ್ತೆ, ಅಕೌಂಟನ್ನು ಹೊಂದಿದ್ದೀರಾ. SSP ID ಅಂದರೆ ನೀವು ಏನು ಸ್ಕಾಲರ್ಶಿಪ್ ಪೋರ್ಟಲ್ಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ನಿಮ್ಮ ಯೂಸರ್ ID ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿರ್ತೀರೋ ಅದನ್ನೇ ಯೂಸ್ ಮಾಡಿ ಇಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನೀವೇನಾದರೂ SSP IDನ ಅಥವಾ ನಿಮ್ಮ ಅಕೌಂಟನ್ನು ಕ್ರಿಯೇಟ್ ಮಾಡಿಲ್ಲ ಅಂದರೆ ಈಗಲೇ ಕ್ರಿಯೇಟ್ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಹಾಗಾಗಿ ನಿಮ್ಮ ಯೂಸರ್ ID ಪ್ರೀ ಮೆಟ್ರಿಕ್ಗೆ ಯೂಸರ್ ID ಅವರೇನು 9 ಅಂಕೆಯ ಒಂದು ಸ್ಯಾಟ್ಸ್ ನಂಬರನ್ನು ಆ ಒಂದು ಶಾಲೆಯ ದಾಖಲಾತಿಯಲ್ಲಿ ಕೊಟ್ಟಿರ್ತಾರೆ. ಆ ಒಂದು ಸ್ಯಾಟ್ಸ್ ನಂಬರ್ ಮತ್ತು ಪಾಸ್ವರ್ಡ್ ಅವರೇನು ಸ್ಕಾಲರ್ಶಿಪ್ ಪೋರ್ಟಲಲ್ಲಿ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿರ್ತಾರೋ ಆ ಒಂದು ಯೂಸರ್ ID, ಪಾಸ್ವರ್ಡನ್ನು ಇಲ್ಲಿ ಹಾಕೋದ್ರ ಮುಖಾಂತರ ನಾವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. hostel aapplication ಅರ್ಜಿ ಓಪನ್ ಆಗಿದೆ. ಈಗಲೇ ನೀವು ಅರ್ಜಿಯನ್ನು ಸಲ್ಲಿಸಿ. Thank you for watching.